ಸ್ನೇಹಿತರೆ ನಮಸ್ಕಾರ. ದಯವಿಲ್ಲದ ಧರ್ಮ ಹಾವುದಯ, ದಯವಿರಬೇಕು ಸಕಲ ಪ್ರಾಣಿ ಪಕ್ಷಿಗಳಲ್ಲಿ ಜಲಚರಗಳಲ್ಲಿ ಎಂದು ಶರಣರ ಹೇಳಿದ ಮಾತೊಂದು ನನಗೆ ನೆನಪಾಗ್ತಾ ಇದೆ. ಯಾಕೆ ಅಂತ ಅಂದ್ರೆ ಕುಣಿಗಲ್ ಶಾಸಕ ಡಾಕ್ಟರ್ ರಂಗನಾಥ್ ಅವರು ಈ ದಿನ ಏನ್ ಮಾಡಿದ್ದಾರೆ, ಸಾರ್ವಜನಿಕವಾಗಿ ಒಬ್ಬ ವಯೋವೃದ್ಧನಿಗೆ, ಬುದ್ಧಿಮಾಂದ್ಯನಿಗೆ ಸ್ನಾನ ಮಾಡಿಸಿ ಅವನ್ನ ಚಿಕಿತ್ಸೆ ಕೊಡಿಸುವಂತ ಕೆಲಸ ಮಾಡಿದ್ದಾರೆ. ಇದು ಯಾರೇ ಮಾಡಿದ್ರು ಕೂಡ ಅಭಿನಂದನಾ ವಿಚಾರ, ಮತ್ತೆ ಅವರನ್ನ ನಾವು ಅಭಿನಂದಿಸಲೇಬೇಕು. ಯಾಕೆ ಅಂತ ಅಂದ್ರೆ ಸಾಮಾನ್ಯ ಮನುಷ್ಯರಂತೆ ಒಬ್ಬರನ್ನ ನಾವು ಅವರ ಕಷ್ಟ ಸುಖಗಳಿಗೆ ಸ್ಪಂದಿಸೋದೇ ಕಷ್ಟ ಇರೋ ಈ ಸಮಾಜದಲ್ಲಿ ಒಬ್ಬ ಆ ವೃದ್ಧನನ್ನ, ಆ ಬುದ್ಧಿಮಾಂದ್ಯನನ್ನ ಚಿಕಿತ್ಸೆಗೆ ಒಳಪಡಿಸಿ ಆತನಿಗೆ ಒಬ್ಬರು ಶಾಸಕರೇ ಬೇರೆಲ್ಲ ಕೆಲಸಗಳಿದ್ರು ಮಾನವೀಯ ದೃಷ್ಟಿ ಮೇಲೆ ಆತನನ್ನ ಸಾರ್ವಜನಿಕವಾಗಿ ಆ ಸಿಬ್ಬಂದಿ ಜೊತೆ ತಾವೇ ಸ್ನಾನ ಮಾಡಿಸಿ ಚಿಕಿತ್ಸೆ ಕೊಡಿಸಿದ್ದಾರಲ್ಲ, ಅವ್ರಿಗೆ ಒಂದು ಅಭಿನಂದನೆ ಹೇಳಲೇಬೇಕು. ಕಾರ್ಯಾಚರಣೆ ಹೇಗಿತ್ತು ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ದಯವಿಟ್ಟು ಸಂಪೂರ್ಣ ವಿಡಿಯೋ ನೋಡಿ. ದಯವಿಟ್ಟು ವಸಂತವಾಣಿಯ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ಯಾಕೆ ಅಂತಂದ್ರೆ ಇನ್ನಿಷ್ಟು ವಿಡಿಯೋಗಳು ನಾನು ನಿಮ್ ತಲುಸೋಕ್ಕೆ ಅನುಕೂಲ ಆಗತ್ತೆ. ಹಾಗಾಗಿ ಸಂಪೂರ್ಣ ವಿಡಿಯೋ ನೋಡಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀವಿ, ಬನ್ನಿ ಹೋಗೋಣ.
ಅದೇ
ಸ್ಪಾಂಜ್ ಬಟ್ಟೆ ಕೊಡ, ಸ್ಪಾಂಜ್ ಬಟ್ಟೆ ಕೊಡ. ಸ್ಪಾಂಜ್ ಬಟ್ಟೆ
ಇನ್ನೇನ್ ಮಾಡ್ತಾರೆ? ಕೈ ಕೊಡಲಿ. ನಿನ್ ಗ್ಲೌಸ್ ಹಾಕೊಳ್ಳ ನೀನು.
ಈ ಕಡೆ ಬಾ ಅಬ್ಬು, ಏ ಅಬ್ಬು.
ಈಗ
ಇನ್ನೊಂದು ಬಗ್ಗೆ ತೀರ್ಥ ಬಿಡ್ರ.
ಕುಂಡಿ ಗಿಂಡಿ ಎಲ್ಲ ಇನ್ನೊಂದು ಸ್ವಲ್ಪ ನೀರು ಬೇಕಲ್ಲ ಮಾಡ್ರ.
<laughs>
ಒಬ್ಬ ನಿರಾಶ್ರಿತ ತುರುವೇಕೆರೆ ಹಿನ್ನೆಲೆಯಲ್ಲಿ ರೋಗಿ ಒಬ್ಬ ಆಸ್ಪತ್ರೆ ಆಚೆ ಮಲಗಿದ್ದನ್ನ ನನ್ನ ಗಮನಕ್ಕೆ ತಂದಾಗ ನನಗೆ ಬಹಳ ಬೇಸರ ಆಯಿತು. ಅವನ್ನ ನೋಡಿ ಜೀವನದಲ್ಲಿ ನಾನೊಬ್ಬ ವೈದ್ಯನಾಗಿದ್ಕೊಂಡು ಇಷ್ಟು ಬದುಕಿನ ಒಬ್ಬ ಬಡವ ನಿರಾಶ್ರಿತನು ಯಾವ ರೀತಿ ಅವನ್ನ ಹೋಗಿ ಗಮನ ಹರಿಸಿದಾಗ ಮೈ ಮೇಲೆಲ್ಲ ಅವನು ಒಂದ ಮಾಡಿಕೊಂಡು ಮಲಮೂತ್ರಗಳೆಲ್ಲ ಅವನ ಮೈ ಮೇಲೆ ಇದ್ದಿದ್ದು ನೋಡಿ ನನಗೆ ಮನಸ್ಸು ತಡಿಲಾರ್ದಲೆ ನಾನೇ ನಿಂತು ನನ್ನ ಜೊತೆ ಹಾಸ್ಪಿಟ್ಲ ಸಿಬ್ಬಂದಿ ವರ್ಗದವ್ರನ್ನ ತೆಗೆದುಕೊಂಡು ಅವನ್ನ ಅಲ್ಲೇ ತಕ್ಷಣನೇ ಸ್ನಾನ ಮಾಡಿಸಿ ಅವನ ಮೈಕೈನೆಲ್ಲ ತಿಕ್ಕಿ ಸುಮಾರು ವರ್ಷದಿಂದ ಸ್ನಾನ ಮಾಡದೇ ಇರೋದು ನನ್ನ ಗಮನಕ್ಕೆ ಬಂದಿದ್ದಂಥದ್ದು. ಯಾವ ಕಾರಣಕ್ಕೋಸ್ಕರ ನಾನು ನಿಮ್ಮ ಮುಂದೆ ಬಂದಿದ್ದೇನೆ ಅಂತ ಅಂದರೆ, ಈ ರೀತಿ ಮಾನವೀಯತೆಯಲ್ಲಿ ನಾವೆಲ್ಲ ನಮ್ಮಲ್ಲಿ ಎಷ್ಟು ಸಿಗುತ್ತೋ ಅಷ್ಟು ಸಣ್ಣ ಪುಟ್ಟ ಅವಕಾಶಗಳಲ್ಲಿ ಬುದ್ಧಿಮಾಂದ್ಯದವರು, ರೋಗಿಗಳು, ನಿರಾಶ್ರಿತರು ಇಂಥವ್ರಿಗೆಲ್ಲ ಸಹಕಾರ ಕೊಡಬೇಕು, ಸಹಾಯ ಮಾಡಬೇಕು ಅನ್ನೋದು ನಮ್ಮ ಸಂಸ್ಕೃತಿಲಿ, ಹಿಂದೂ ಸಂಸ್ಕೃತಿಲಿ ಹೇಳೋಂಥದ್ದು. ಸೊ ಹಾಗಾಗಿ ನಾವೆಲ್ಲ ಸೇರಿ ಮಾಡೋಣ. ಅದ್ರ ಜೊತೆಗೆ ಇದು ತುರುವೇಕೆರೆ ಎಂಬ ಊರಿನಿಂದ ಬಂದಿರೋಂಥ ವ್ಯಕ್ತಿ ಅಂತೆ. ನಾನು ಯಾವ ಊರಿಂದ ಬಂದಿದ್ದೇನೋ, ಇವನೊಬ್ಬ ಭಾರತ ದೇಶದ ಪ್ರಜೆ. ಯಾವ ಧರ್ಮ ಜಾತಿ ಇರಲಿ, ನಮ್ಮೆಲ್ಲರ ಕೆಲಸ ಅದು. ಒಬ್ಬ ವೈದ್ಯನಾಗಿ ನಾನು ಕೆಲಸ ಮಾಡಿದ್ದೇನೆ ಅನ್ನೋ ಹೇಳಲಿಕ್ಕೆ ಸಂತೋಷ ಪಡ್ತೇನೆ. ಹಾಗೂ ಒಂದು ಸಂದೇಶ ನಿಮ್ಗೆಲ್ಲರಿಗೂ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಥರ ಅವಕಾಶ ಸಿಕ್ತಾಗೆಲ್ಲ ಸಣ್ಣದಾಗಿ ಸಹಾಯ ಮಾಡಿದ್ರೆ ಅದು ಬದುಕಿಗೆ ಮತ್ತು ನಮ್ಮ ಸಂಸ್ಕೃತಿಗೆ ಮತ್ತು ನಮ್ಮ ಭಾರತ ದೇಶಕ್ಕೆ ಹೆಮ್ಮೆ ತರುವಂಥ ವಿಚಾರ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಸ್ನೇಹಿತರೆ, ನೋಡಿದ್ರಲ್ಲ, ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಅದೇ ರೀತಿ ಹೆಚ್ಚು ಜನಕ್ಕೆ ತಲುಪಿಸೋದಕ್ಕೆ ದಯವಿಟ್ಟು ಶೇರ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ವಂದನೆಗಳು.